Anandasutra YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಇವತ್ತು ನಾವು ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಪ್ಪಾ ಅಂದ್ರೆ ಸರ್ಪ್ರೈಸ್. ಸರ್ಪ್ರೈಸ್ ಅನ್ನೋದೇ ಎಷ್ಟೊಂದು ವಿಚಿತ್ರವಾಗಿದೆ ಅಲ್ವಾ? ಒಂಥರ ಆಶ್ಚರ್ಯಕರವಾಗಿ ತುಂಬಾ ಹ್ಯಾಪಿನೆಸ್ ಅನ್ನ ತಂದ್ಕೊಡುತ್ತೆ. ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ ಸರ್ಪ್ರೈಸ್ ಅನ್ನೋದು? ಈಗ ನೀವೆಲ್ಲೋ ಇರ್ತೀರಾ, ಏನೋ ಮಾಡ್ತಾ ಇರ್ತೀರಾ, ನಿಮ್ಗೆ ಸಡನ್ ಆಗಿ ಒಂದು ಗಿಫ್ಟ್ ಬಂತು ಅಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ಬಿಡುತ್ತೆ ಅಲ್ವಾ? ಅದು ಯಾವ ಕಡೆಯಿಂದಾದ್ರೂ ಆಗಿರ್ಬೋದು, ಹಸ್ಬೆಂಡು, ವೈಫು ಅಥವಾ ಪೇರೆಂಟ್ಸು, ಇನ್ನು ಕಾಲೇಜಲ್ಲಿ ಸ್ಕೂಲಲ್ಲಿ ಓದ್ತಾ ಇರೋರು ಅಂದ್ರೆ ಫ್ರೆಂಡ್ಸ್ ಕಡೆಯಿಂದ ಸರ್ಪ್ರೈಸ್ ಗಿಫ್ಟ್ ಅನ್ನೋದು ಬಂದ್ರೆ ಎಷ್ಟು ಖುಷಿ ಆಗತ್ತೆ ಇಲ್ವಾ? ಈ ಕೆಲವರು ಬರ್ತ್ಡೇಸ್ಗೆಲ್ಲ ಗಿಫ್ಟ್ ಕೊಡ್ತಾ ಇರ್ತಾರೆ, ಏನಾದ್ರೂ ಫಂಕ್ಷನ್ಸ್ ಇದ್ರೆ, ಸೆರೆಮನೀಸ್ ಇದ್ರೆ ಗಿಫ್ಟ್ ಕೊಡ್ತಾ ಇರ್ತಾರೆ, ಅದು ಸಪ್ರೇಟು. ಆದ್ರೆ ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ ನಿಮ್ಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಬಂದ್ಬಿಡತ್ತೆ. ಸೊ ಟ್ರೈ ಮಾಡಿ ನೋಡಿ, ಇದು ಎಲ್ಲರಿಗೂ ವರ್ಕ್ ಆಗಿದೆ, ನನಗೂ ವರ್ಕ್ ಆಗಿದೆ. ನಾವಂತೂ ಸರ್ಪ್ರೈಸ್ ನೋಡ್ತಾ ಇರ್ತೀವಿ. ನನ್ಗೆ ಬರುವಂತಹ ಕ್ಲೈಂಟ್ಸಿಗೂ ಸಹ ಇದು ಸಖತ್ ಆಶ್ಚರ್ಯಕರವಾಗಿದೆ. ಆಕ್ಚುಲಿ ಕಾಲೇಜ್ ಸ್ಟೂಡೆಂಟ್ಸ್ ಅಂತೂ ತುಂಬಾನೇ ಜೋಶಲ್ಲಿ ಇದನ್ನ ಯೂಸ್ ಮಾಡಿದ್ದಾರೆ. ನೀವು ಸಹ ಇದ್ರ ಒಂದು ಉಪಯೋಗ ಮಾಡ್ಕೊಳ್ಳಿ. Very simple. ಯಾವ್ದಾದ್ರೂ ಒಂದು ಮಾರ್ಕರ್ ಅಥವಾ ಪೆನ್ ಅಲ್ಲಿ ಫೈವ್ ಫೋರ್ ಫೈವ್ ಅಂತ ಹೇಳಿ ನಿಮ್ಮ ಒಂದು ಎಡಗೈನ ವೃಸ್ಟ್ ಅಲ್ಲಿ ಈ ಪಾರ್ಟ್ ಅಲ್ಲಿ ಬರ್ಕೊಳ್ಳಿ. ಫೈವ್ ಫೋರ್ ಫೈವ್ ಎಷ್ಟು ಸತಿ ಆದ್ರೂ ನೀವು ಹೇಳ್ಕೊಳ್ಳಿ, ಇಷ್ಟೇ ಸತಿ ಅಷ್ಟೇ ಸತಿ, ಅವಾಗ ಇವಾಗ ಯಾವ ಟೈಮ್ ಅಂತ ಏನಿಲ್ಲ. ಫೈವ್ ಫೋರ್ ಫೈವ್ ಅಂತ ಬರ್ದ್ಬಿಟ್ಟು ಇಂಟೆನ್ಷನ್ ಸೆಟ್ ಮಾಡ್ಕೊಂಡು ನೀವು ಇದನ್ನ ಎಷ್ಟು ಸತಿ ಆದ್ರೂ ಹೇಳ್ಕೊಳ್ಳಿ. ಯೂನಿವರ್ಸ್ ಬಿಟ್ಬಿಡಿ, ಅದ್ರ ಪಾಡಿಗೆ ಅದು ಇರತ್ತೆ. ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಕೊಲೀಗ್ಸ್ ಕಡೆಯಿಂದ ನಿಮ್ಗೆ ಸರ್ಪ್ರೈಸ್ ಇರತ್ತೆ, ಅಥವಾ ನಿಮ್ಮ ಒಂದು ಹೈಯರ್ ಅಥಾರಿಟಿ ಯಾರಿರ್ತಾರೆ ಆಫೀಸರ್ಸ್, ಅವ್ರ ಕಡೆಯಿಂದ ನಿಮ್ಗೆ ಒಳ್ಳೆ ಸರ್ಪ್ರೈಸ್ ಇರುತ್ತೆ. ಫ್ಯಾಮಿಲಿ ಆಗಿದ್ರೆ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಇಂದ ಯಾರಾದ್ರೂ ಒಂದು ಸರ್ಪ್ರೈಸ್ ಬರುತ್ತೆ. ಬಿಟ್ಟು ಬಿಡಿ ಯೂನಿವರ್ಸ್ಗೆ, ಬರ್ದು ಬಿಡಿ, ಇಂಟೆನ್ಷನ್ ಸೆಟ್ ಮಾಡಿ ಬಿಟ್ಟು ಬಿಡಿ. ನೀವು ಸಹ ಈ ಸರ್ಪ್ರೈಸ್ ನ ನೋಡಿ, ಸಖತ್ ಅದ್ಭುತವಾಗಿರುತ್ತೆ, ಇಂಟ್ರೆಸ್ಟಿಂಗ್, ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ. ನೀವು ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಮತ್ತೆ ಯಾಕೆ ತಡ, ನಿಮ್ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗ್ಲಿ, ಅವರು ಸರ್ಪ್ರೈಸ್ ಗಿಫ್ಟ್ ನ ನೋಡ್ಲಿ. ಬಾಯ್, ಮತ್ತೊಂದು ವಿಡಿಯೋದಲ್ಲಿ ಒಳ್ಳೆ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.